ನಿಮ್ಮ ಗ್ಯಾರಂಟಿಗಳ ಬಗ್ಗೆ ನಮ್ಮ ವಿರೋಧ ಇಲ್ಲ, it's your duty. ಚುನಾವಣೆ ಸಂದರ್ಭ ನೀವು ಭರವಸೆ ಕೊಟ್ಟಂತೆ ಗ್ಯಾರಂಟಿಗಳ ಅನುಷ್ಠಾನ ಆಗಲೇಬೇಕು. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಪ್ರತಿ ತಿಂಗಳು ಗ್ಯಾರಂಟಿಗಳನ್ನು ಕೊಡ್ತೇವೆ, ಯುವ ಯುವ ನಿಧಿ ಪ್ರತಿ ತಿಂಗಳು ಅಕೌಂಟಿಗೆ ಹಾಕ್ತೇವೆ, ಹೊಸ ಹೊಸ ಅದಕ್ಕೆ ಕಂಡೀಷನ್ಸ್ ಅನ್ನು ಹಾಕಿದ್ರೆ ಅದು ಒಂದು ಭಾಗ ಆಯಿತು. ಆದ್ರೆ ಕಳೆದ ಕಳೆದ ಆರು ತಿಂಗಳಿಂದ, ನಾಲ್ಕು ತಿಂಗಳಿಂದ, ಎಂಟು ತಿಂಗಳಿಂದ ಅಕ್ಕಿ ದುಡ್ಡು ಬರ್ತಾ ಇಲ್ಲ, ಗೃಹಲಕ್ಷ್ಮಿನೂ ಕೂಡ ಬರ್ತಾ ಇಲ್ಲ, ಯುವ ನಿಧಿ ಬಗ್ಗೆ ಚಕಾರ ಎತ್ತಾ ಇಲ್ಲ. ಇದರ ನಡುವೆ ಹದಿನಾರನೇ ಬಜೆಟ್ ಅನ್ನ ಮಂಡನೆ ಮಾಡೋದಕ್ಕೆ ಏನು ಹೊರಟಿದ್ದೀರಿ? ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ರಾಜ್ಯದ ಜನರ ಗಮನಕ್ಕೆ ತರಬೇಕು ಅಂತೇಳಿ ಅವತ್ತು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಮತ್ತೊಂದು ತಾವು ಗಮನಿಸಬೇಕು, ಲೋಕಸಭಾ ಚುನಾವಣೆ ಬರ್ತದೆ. ಲೋಕಸಭಾ ಚುನಾವಣೆ ಬಂದು ಮತದಾನ ಆಗ್ತಕ್ಕಂಥ ಮೂರು ದಿನ ಮುಂಚಿತವಾಗಿ ಗ್ಯಾರಂಟಿಗಳ ಹಣ ಮನೆ ತಲುಪ್ತದೆ. ಬೈ ಎಲೆಕ್ಷನ್ ಬರ್ತದೆ, ಬೈ ಬೈ ಎಲೆಕ್ಷನ್ ಮತದಾನ ಹೋಗ್ತಕ್ಕಂಥ ಮೂರು ದಿನ ಮುಂಚಿತವಾಗಿ ಗೃಹಲಕ್ಷ್ಮಿನೂ ಕೂಡ ತಲುಪ್ತದೆ, ಇವ್ರ ಯೋಜನೆಗಳು ತಲುಪ್ತದೆ. ಈಗಾಗಲೇ ಐದಾರು ತಿಂಗಳಿಂದ ಪೆಂಡಿಂಗ್ ಇದೆ. ಮತ್ತೆ ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆ ಯಾವಾಗ ಘೋಷಣೆ ಆಗುತ್ತೆ, ಆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎರಡು ದಿನ ಮೂರು ದಿನ ಚುನಾವಣೆ ಆಗ್ತದೆ, ಮುಂಚಿತವಾಗಿ ನಿಮ್ಮ ಯೋಜನೆಗಳು ತಲುಪ್ತದೆ. ಅರ್ಥ, ಈ ರಾಜ್ಯದ ಜನರನ್ನ ಏನ್ ಭಿಕ್ಷುಕರು ಅಂತ ಅನ್ಕೊಂಡಿದ್ರೆ ನೀವು? ಈ ರಾಜ್ಯದ ಬಡವರು, ರೈತರು ಭಿಕ್ಷುಕರು ಅಂತೇಳಿ ಅನ್ಕೊಂಡಿದ್ರೆ ನೀವು? ನಿನ್ನೆ ದಿನ ರಾಜ್ಯದ ಏನು ಕೆಲವು ಶಿಕ್ಷಕರು, ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕ ಶಿಕ್ಷಕಿಯರು ಅವರೇನು ಧರಣಿ ಮಾಡ್ತಾ ಇದ್ದಾರೆ. ಏನು ಹತ್ತು ಸಾವಿರ ರೂಪಾಯಿ ಗೌರವಧನವನ್ನು ಕೊಡ್ತಾ ಇದ್ದಾರೆ, ಅದನ್ನು ಹೆಚ್ಚಿಸಬೇಕು, ಮೂವತ್ತು ಸಾವಿರ ರೂಪಾಯಿ ಕೊಡಬೇಕು. ಮತ್ತೆ ಅವರು ಈ ತರ ಅನೇಕ ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಅವಳೊಬ್ರು ಹೆಣ್ಮಕ್ಳು ಮಾತನಾಡ್ತಾ ಇದ್ರು, ಯಾವನೇ ಬೇಕಾಗಿತ್ತು ನಿಮ್ ಗ್ಯಾರಂಟಿ, ನಾನು ಹೇಳ್ತಾ ಇಲ್ಲ, ಹೆಣ್ಮಕ್ಳು ಮಾತಾಡಿರ್ತಕ್ಕಂಥದ್ದು. ಆ ವಿಡಿಯೋ ತರ್ಸ್ಕೊಳ್ಳಿ ನೀವು. ಇವತ್ತು ನಮಗೆ ಗೌರವ ಗೌರವಯುತವಾಗಿ ನಮಗೆ ಗೌರವಧನ ಸಿಗ್ತಾ ಇಲ್ಲ. ಕಳೆದ ಆರೆಂಟು ಒಂದು ವರ್ಷದಿಂದ ಒಂದು ವರ್ಷದಿಂದ ಅವ್ರಿಗೆ ಮಾಸಿಕ ಗೌರವಧನ ಅವ್ರಿಗೆ ಕೊಟ್ಟಿಲ್ಲ. ಈ ರೀತಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಇದೇ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ಆಗ್ರಹವನ್ನ ಮಾಡ್ತೇನೆ, ರಾಜ್ಯದ ನಿಜ ಪರಿಸ್ಥಿತಿಯನ್ನ, ಹಣಕಾಸಿನ ಪರಿಸ್ಥಿತಿಯನ್ನ ರಾಜ್ಯದ ಜನರ ಗಮನಕ್ಕೆ ತರಬೇಕು, ಶ್ವೇತಪತ್ರನ ಹೊರಡಿಸಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ಆಗ್ರಹವನ್ನ ಮಾಡ್ತಾ ಇದ್ದೇನೆ. ಮತ್ತೊಂದು ಕಡೆ ರಾಜ್ಯದ ಜನರು ಪರದಾಡ್ತಾ ಇದ್ರೆ ನೋಡ್ತಾ ಇದ್ರೆ ತಾಪಮಾನ ಹೇಗಿದೆ ಅಂತೇಳಿ. ಉತ್ತರ ಕರ್ನಾಟಕ, ರಾಯಚೂರು, ಬೀದರ್, ಕೊಪ್ಪಳ ಈಗಾಗಲೇ ಮೂವತ್ತೆಂಟು ನಲವತ್ತು ಡಿಗ್ರಿ ತಲುಪ್ತಾ ಇದೆ. ಇನ್ನು ಕೂಡ ನಾವು ಫೆಬ್ರವರಿ, ಈಗಿನ ಮಾರ್ಚ್ಗೆ ಹೋಗ್ತಾ ಇದ್ದೇವೆ. ಫೆಬ್ರವರಿ ಮಾರ್ಚ್ನಲ್ಲೇ ಪರಿಸ್ಥಿತಿ ನಿರ್ಮಾಣ ಆದರೆ ಮುಂದಿನ ಏಪ್ರಿಲ್ ಮತ್ತು ಮೇನಲ್ಲಿ ರಾಜ್ಯದ ಪರಿಸ್ಥಿತಿ ಏನಾಗ್ತದೆ ಅಂತ ಒಂದು ಕ್ಷಣ ಯೋಚನೆ ಮಾಡಬೇಕು ಮಾನ್ಯ ಮುಖ್ಯಮಂತ್ರಿಗಳು.